ಮಡಿವಾಳ ಸಮುದಾಯದಿಂದ ರಾಜ್ಯದಲ್ಲಿ ಯಾರಾದರೂ MLA ಆದರೆ ಅದು soraba ಕ್ಷೇತ್ರದಿಂದ ಮಾತ್ರ ಸಾಧ್ಯ, ಡಾಕ್ಟರ್ ಬಸವ ಮಹಾಸ್ವಾಮಿ ಹೇಳಿಕೆ. ಹೌದು, soraba ತಾಲೂಕು ಚಂದ್ರಗುತ್ತಿ ಹೋಬಳಿಯ ಚನ್ನಪಟ್ಟಣ ಪರದೂರು ಗ್ರಾಮದಲ್ಲಿ ಮಡಿವಾಳ ಮಾಚಿದೇವ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಚಿತ್ರದುರ್ಗದ ಮಡಿವಾಳ ಮಾಚಿದೇವ ಸಂಸ್ಥಾನ ಮಠದ ಶ್ರೀಗಳಾದ ಡಾಕ್ಟರ್ ಬಸವ ಮಹಾಸ್ವಾಮಿಗಳು ಚಾಲನೆ ನೀಡಿ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದರು.
ಬಹುಶಃ ಮಡಿವಾಳ ಮಾಚಿದೇವರ ಜಯಂತಿಯ ನಿಮಿತ್ತವಾಗಿ ಗುರುಗಳ ಆದರ್ಶ, ಗುರುಗಳ ತತ್ವ ಸಿದ್ಧಾಂತಗಳನ್ನ, ಗುರುಗಳ ವಚನ ಸಾಹಿತ್ಯವನ್ನ ಇಡೀ ರಾಜ್ಯ ಮತ್ತು ರಾಷ್ಟ್ರಕ್ಕೆ ಬಿತ್ತುವಂತ ಇವತ್ತು ಕೆಲಸ ನಡೆದಿದೆ. ಆ ನಿಟ್ಟಿನಲ್ಲಿ ಸಮುದಾಯ ಬಾಂಧವರು ಒಂದು ತಳಮಟ್ಟದ ಸಂಘಟನೆ ಆಗ್ಲಿಕ್ಕೆ ಅತ್ಯಂತ ಒಂದು ಅಭೂತಪೂರ್ವವಾಗಿರುವಂತಹ ಘಟ್ಟ ಅನ್ಲಿಕ್ಕೆ ನಮಗೆ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ಆ ಕಾರಣ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಬಾಂಧವರ ಜೊತೆಯಲ್ಲಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇರುವಂತದ್ದಂತೂ ತುಂಬಾ ಸಂತೋಷ ತಂದಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಆ ಕಾರಣ ಎಲ್ಲರಿಗೂ ಕೂಡ ರಾಜ್ಯದ, ರಾಷ್ಟ್ರದ ಪ್ರತಿಯೊಬ್ಬ ಸಮುದಾಯ ಬಾಂಧವರಿಗೂ ಮತ್ತು ಎಲ್ಲ ಸರ್ವ ಬಾಂಧವರಿಗೆ ಮಡಿವಾಳ ಮಾಚಿದೇವರ ಜಯಂತಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಲೋಕ ಕಲ್ಯಾಣಾರ್ಥವಾಗಿ ಅಂತಂದ್ರೆ ಗುರುಗಳ ಆದರ್ಶನೇ. ಬಹುಶಃ ಆ ಗುರುಗಳು ನಡೆದು ಬಂದ ದಾರಿ ಏನಿದೆ, ಅವರ ಏನು ಜೀವನ ಚರಿತ್ರೆ ಆಗ್ಲಿ, ಅವರ ತತ್ವ ಸಿದ್ಧಾಂತಗಳು ಆ ಬದುಕಿನಲ್ಲಿ ನಾವೆಲ್ಲರೂ ಕೂಡ ಅಳಸ್ ಅಳವಡಿಸ್ಕೊಂಡ್ರೆ, ಎಲ್ಲ ಬಸವಾದಿ ಶಿವಶರಣರ ತತ್ವಗಳನ್ನ, ವಚನ ಸಾಹಿತ್ಯವನ್ನ ಅಳವಡಿಸ್ಕೊಂಡ್ರೆ ನಮ್ಗೆ ನಿಜವಾಗ್ಲೂ ಕೂಡ ಲೋಕ ಕಲ್ಯಾಣ ಆಗುತ್ತೆ, ಜೀವನ ಕಲ್ಯಾಣನೂ ಕೂಡ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಮಡಿವಾಳ ಸಮುದಾಯ ಉಳಿಯಬೇಕಾದ್ರೆ ಯಾವ ರಾಜಕಾರಣಿಗಳು ಅಲ್ಲ, ಯಾವ ಒಬ್ಬ ಶ್ರೀಮಂತರು ಕೂಡ ಅಲ್ಲ. ನಮ್ಮ ಈ ಮಡಿವಾಳ ಕುಲ ಉಳಿಯಬೇಕಾದ್ರೆ ಅದಕ್ಕೆ ಮಡಿವಾಳ ಮಾಚಿದೇವರು ಕಾರಣರಾಗುತ್ತಾರೆ. ನಮ್ಮ ಮುಂದಿನ ಪೀಳಿಗೆಗೆ ಮಾಚಿದೇವರ ತತ್ವ ಸಿದ್ಧಾಂತಗಳು, ವಚನಗಳು ಹೇಳುವುದರ ಮುಖಾಂತರ ಮುಂದುವರಿಸಿಕೊಂಡು ಬಂದ್ರೆ ನಮ್ಮ ಸಮುದಾಯವು ಉತ್ತಮ ಸ್ಥಿತಿಯಲ್ಲಿ ಇರುತ್ತದೆ. ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಮಡಿವಾಳ ಜನಸಂಖ್ಯೆ ಇರುವುದು ಶಿವಮೊಗ್ಗ ಜಿಲ್ಲೆಯ soraba ತಾಲೂಕಿನಲ್ಲಿ. ಇಂತಹ ತಾಲೂಕಿನಲ್ಲಿ ನಮ್ಮ ಸಮುದಾಯದವರೇ ಯಾರಾದರೂ ಜನಪ್ರತಿನಿಧಿ ಆಯ್ಕೆ ಮಾಡುವುದು ನಮ್ಮ ಕೈಯಲ್ಲಿದೆ ಎಂದು ಮಾರ್ಮಿಕ ನುಡಿಯನ್ನ ನುಡಿದಿದ್ದಾರೆ ಡಾಕ್ಟರ್ ಬಸವ ಮಹಾಸ್ವಾಮಿಗಳು.
ಸಮುದಾಯ, ಹಿಂದುಳಿದ ಸಮುದಾಯ ಅಂತ ನಾವೇನು ಕರೆಯುವಂಥದ್ದಿದೆ. ಆದ್ರೆ ಇಂಥ ಶೋಷಿತ ಸಮುದಾಯಕ್ಕೆ ಒಂದಿಷ್ಟು ರಾಜಕಾರಣ ಬೇಕು, ಒಂದಿಷ್ಟು ರಾಜಕಾರಣ ಬೇಕು. ಇಡೀ ರಾಜ್ಯದಲ್ಲಿ ನೀವು ನೋಡ್ತಿರಲ್ಲ, ಗೊತ್ತಿಲ್ಲ, ಶಿವಮೊಗ್ಗ ಜಿಲ್ಲೆಯಲ್ಲಿ ಮಡಿವಾಳ ಮಡಿವಾಳರು ಬಹಳ ಇದ್ದಾರೆ ಅಂತ ಹೇಳುವಂಥದ್ದು. ಮಡಿವಾಳರು ಇವತ್ತು ಬಹಳ ಇರುವಂತ ಕ್ಷೇತ್ರ ಯಾವುದು, ಜಿಲ್ಲೆ ಯಾವುದು ಅಂತಂದ್ರೆ ಶಿವಮೊಗ್ಗ ಜಿಲ್ಲೆ. ಅದರಲ್ಲೂ ಅತ್ಯಂತ ವಿಧಾನಸಭಾ ಕ್ಷೇತ್ರಕ್ಕೆ ಇರುವಂತ ಜಿ- ತಾಲೂಕು ವಿಧಾನಸಭಾ ಕ್ಷೇತ್ರ ಯಾವುದು ಅಂತಂದ್ರೆ ಅದು soraba ತಾಲೂಕು ಅಂತಕ್ಕಂಥದ್ದನ್ನ ಈ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಬೇಕು. ಬಹುಶಃ ನೀವುಗಳು ಇವತ್ತು ಮನಸ್ಸು ಮಾಡ್ಬೇಕು, ನೀವುಗಳು ಇವತ್ತು ತೀರ್ಮಾನ ಮಾಡ್ಬೇಕು. ನಮ್ಮ ಸಮುದಾಯದ ಇಡೀ ರಾಜ್ಯ ಮಟ್ಟದ ಪ್ರತಿನಿಧಿ ನೀವು, ನಿಮ್ಮ ತಾಲೂಕಿನ ಪ್ರತಿನಿಧಿ, ನಿಮ್ಮ ಕ್ಷೇತ್ರದ ಪ್ರತಿನಿಧಿಯಾಗಿ ನೀವು ಆಯ್ಕೆ ಮಾಡಿದ್ರೆ ಅವರು ರಾಜ್ಯ ಮಟ್ಟದ ಪ್ರತಿನಿಧಿ ಆಗ್ತಾರೆ. ನಮ್ಮ ಇಡೀ ರಾಜ್ಯಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಬಹುಶಃ ಎಂ ಎಲ್ ಎ ಸ್ಥಾನದಿಂದ ಆಯ್ಕೆ ಆಗಬೇಕು ಅಂದ್ರೆ ಅದು ಸೊರಬದಿಂದನೇ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕು. ಆ ಕಾರಣ ಮುಂದಿನ ದಿನಮಾನಗಳಲ್ಲಿ ಆ ರೀತಿಯಾಗಿರುವಂತಹ ಒಂದು ಸಂಘಟನೆಯನ್ನ ಮಾಡಿಕೊಂಡು ಒಂದಿಷ್ಟು ನಮ್ಮ ಸಮುದಾಯಗಳ ನಮ್ಮ ಸಮುದಾಯದ ಕಷ್ಟ ಸುಖಗಳು ಕೆಲವೊಂದಿಷ್ಟು ಇದಾವೆ, ಸಮುದಾಯದ ಕುಂದು ಕೊರತೆಗಳಿದಾವೆ, ಒಂದಿಷ್ಟು ಬೇಡಿಕೆಗಳಿದಾವೆ, ಅವುಗಳನ್ನ ಈಡೇರಿಸುವಂತ ಕೆಲಸಗಳನ್ನ ಈ ಕ್ಷೇತ್ರದವರು ನೀವು ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ.
ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಮಡಿವಾಳ ಮಾಚಿದೇವ ನಿಗಮದ ಮಾಜಿ ಅಧ್ಯಕ್ಷರಾದ ರಾಜು ಎಂ ತಲ್ಲೂರವರು, ರಾಜ್ಯದಲ್ಲಿ ಎಲ್ಲ ಕಡೆಯೂ ರಾಜ್ಯ ಸರ್ಕಾರದ ವತಿಯಿಂದ ಮಾಚಿದೇವ ಜಯಂತಿಯನ್ನ ಆಚರಣೆ ಮಾಡಲಾಗುತ್ತಿದೆ. ಅದರಲ್ಲಿ ಕೂಡ ರಾಜ್ಯದಲ್ಲಿಯೇ ಹಿಂದುಳಿದ ತಾಲೂಕು ಆದ soraba ತಾಲೂಕಿನ ಪ್ರದೂರು ಒಂದು ಸಣ್ಣ ಗ್ರಾಮದಲ್ಲಿ ಆಚರಣೆ ಮಾಡುತ್ತಿದ್ದೇವೆ. ಇದು ನಮಗೆ ಹೆಮ್ಮೆ ಎನಿಸುತ್ತಿದೆ ಮತ್ತು ನಮ್ಮ ಮಡಿವಾಳ ಮಾಚಿದೇವ ಜಯಂತಿಯ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಿಳಿಸುತ್ತೇನೆ ಎಂದು ಶುಭಾಶಯವನ್ನ ಹೇಳಿದರು.
ಇವತ್ತೇ ಬಹಳ ವಿಶೇಷವಾದ ದಿವಸ. ಯಾಕಂದ್ರೆ ಇಡೀ ರಾಜ್ಯ ಸರ್ಕಾರದಿಂದ ಇವತ್ತೇ ನಮ್ಮ ಕುಲಗುರುಗಳ ಆರಾಧ್ಯ ದೈವವಾದ ಮಾಚಿದೇವರ ಜಯಂತಿಯನ್ನ ಇವತ್ತು ಇಡೀ ರಾಜ್ಯಾದ್ಯಂತ ರಾಜ್ಯ ಸರ್ಕಾರದ ವತಿಯಿಂದ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ತಾಲೂಕುಗಳಲ್ಲಿ ಮತ್ತು ಎಲ್ಲ ಗ್ರಾಮಗಳಲ್ಲಿ ಇವತ್ತೇ ನಮ್ಮ ಆರಾಧ್ಯ ದೈವದ ಮಾಚಿದೇವರ ಜಯಂತಿಯನ್ನ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಇವತ್ತೇ ತುಂಬಾ ವಿಶೇಷವಾದ ದಿವಸ. ಇಡೀ ರಾಜ್ಯದ ಜನರಿಗೆ ಇವತ್ತೆ ನಾವು ಮಾಚಿದೇವರ ಜಯಂತಿಯನ್ನ ಹಾರ್ದಿಕ ಶುಭಾಶಯಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇವೆ. ಇವತ್ತೇ ಇಡೀ ರಾಜ್ಯದಲ್ಲಿ ಅತ್ಯಂತ ಆ, ಹಿಂದುಳಿದ ತಾಲೂಕಿನಲ್ಲಿ ಸಣ್ಣ ಗ್ರಾಮದಲ್ಲಿ ಚಂದ್ರಗುತ್ತಿ ಹೋಬಳಿಯ ಪುರ್ದೂರ್ ಗ್ರಾಮದಲ್ಲಿ ನಾವಿವತ್ತು ಮಡಿವಾಳ ಮಾಚಿದೇವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಇದು ನಮ್ಗೆ ಬಹಳ ಹೆಮ್ಮೆಯ ವಿಷಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗೆ ಇವತ್ತೆ ಇಡೀ ರಾಜ್ಯದ ಜನರಿಗೆ ನಮ್ಮ ಮಾಚಿದೇವರ ಜಯಂತಿಯ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟ.
ಮಡಿವಾಳ ಮಾಚಿದೇವರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಇಂದು ಸರ್ಕಾರ ಎರಡು ಸಾವಿರ ಹದಿನಾರರಲ್ಲೇ ಮಡಿವಾಳ ಜಯಂತಿಯನ್ನು ಫೆಬ್ರವರಿ ಒಂದನೇ ತಾರೀಕು ಅಂತ ಘೋಷಣೆ ಮಾಡಿದೆ. ಸರ್ಕಾರಿ ಕಾರ್ಯಕ್ರಮವಾಗಿ soraba ದ ತಾಲೂಕು ಕಚೇರಿಯಲ್ಲಿ ಪ್ರತಿ ವರ್ಷವೂ ನಡ್ಕೊಂಡು ಬಂದಿದ್ದೇವೆ. ಅದನ್ನು ನೋಡಿ ನಾವು ಪುರ, ನ್ಯಾರ್ಸಿ, ಚನ್ನಪಟ್ಟಣ, ಹಕ್ಕಲಗೇರಿ ಇಲ್ಲಿ ನಮ್ಮ ಮಡಿವಾಳರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ನಾವೊಂದು ಯೋಚನೆಯನ್ನು ಮಾಡಿ ಇಲ್ಲಿ ಒಂದು ಜಯಂತಿ ಕಾರ್ಯಕ್ರಮವನ್ನು ಮಾಡೋಣ ಅಂತ ನಮ್ಮ ಎಲ್ಲ ಗ್ರಾಮದ ನಮ್ಮ ಕುಲ ಬಾಂಧವರು ಸೇರಿ ಒಂದು ಸಮಿತಿಯನ್ನು ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಇವತ್ತು ನಡೆಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಚಿತ್ರದುರ್ಗದ ನಮ್ಮ ಸ್ವಾಮೀಜಿಗಳಾದ ಡಾಕ್ಟರ್ ಬಸವ ಮಾಚಿದೇವ ಮಾಚಿದೇವರು ಈ ಸಭೆಗೆ ಬಂದು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿ ಕಾರ್ಯನಿಮಿತ್ತ ಅವರು ಬೇರೆ ಕಡೆ ಹೋಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕುಂಭಮೇಳ ಹಾಗೆ ಭಜನೆ ತಂಡಗಳೊಂದಿಗೆ ಕಾರ್ಯಕ್ರಮವನ್ನು ಈಗಾಗಲೇ ನಾವು ಶೋಭಾಯಾತ್ರೆಯ ಮೂಲಕ ಪುರ ಗ್ರಾಮವನ್ನು ತಲುಪಾಗಿದೆ. ಈ ಕಾರ್ಯಕ್ರಮ ಯಶಸ್ವಿಗೆ ಕಾರಣಕರ್ತರಾದಂಥ ನಮ್ಮ ನ್ಯಾರ್ಸಿ, ಚನ್ನಪಟ್ಟಣ, ಪುರ, ಹಕ್ಕಲಗೇರಿ ಎಲ್ಲ ಕುಲ ಬಾಂಧವರಿಗೆ ಮತ್ತು ಬೇರೆ ಬೇರೆ ಸಮಾಜದ ಎಲ್ಲ ಎಲ್ಲರಿಗೂ, ಯಾಕಂದರೆ ಎಲ್ಲ ಸಮಾಜದವರು ನಮಗೆ ಸಹಕಾರವನ್ನು ನೀಡಿದ್ದಾರೆ, ಎಲ್ಲರಿಗೂ ಅತ್ಯಂತ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತು ಈ ಸಮಿತಿಯವರು ಕ್ರಿಯಾಶೀಲರಾಗಿ ಕೆಲಸ ಮಾಡಿದ್ದಾರೆ, ನಮ್ಮ ಸಮಿತಿಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಎಲ್ಲರೂ, ಅವರೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು
ಈ ಕಾರ್ಯಕ್ರಮದಲ್ಲಿ ಮಹಿಳೆಯರು ಕುಂಭ ಹೊತ್ತು ಸ್ವಾಮಿಗಳಿಗೆ ಸ್ವಾಗತವನ್ನ ಕೋರಿದ್ರು. ಚನ್ನಪಟ್ಟಣದಿಂದ ಪರದೂರಿನವರೆಗೂ ವಿವಿಧ ಭಜನಾ ತಂಡಗಳೊಂದಿಗೆ ಮಹಿಳೆಯರು ಕುಂಭ ಹೊತ್ತು ಸಾಗಿದ್ರು. ಈ ಕಾರ್ಯಕ್ರಮದಲ್ಲಿ ಮಡಿವಾಳ ಸಮುದಾಯದ ಎಲ್ಲ ಮುಖಂಡರುಗಳು, ಪರದೂರು, ಚನ್ನಪಟ್ಟಣ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿದ್ರು. Vijayaguli, news twelve Kannada, Soraba.